ಶ್ರೀಗಳು, ನಾವು ಯಾವುದೇ ಧರ್ಮದ ಗುರು ಹಿರಿಯರಿಗೆ ನಾವು ಗೌರವ ಕೊಡಬೇಕು, ಅದು ನಮ್ಮ ಧರ್ಮದ. ನಾನು ಇಸ್ಲಾಂ ಧರ್ಮವನ್ನು ಪಾಲಿಸುತ್ತೇನೆ ಅಂತಂದ್ರೆ ಇದರ ಅರ್ಥ ನಾವು ಅನ್ಯ ಧರ್ಮ ಅನ್ಯ ಜಾತಿಯವರಿಗೆ ಹೀಯಾಳಿಸುವುದು ಅಥವಾ ಅವಹೇಳನಕಾರಿ ಮಾತನಾಡೋದು ನಮ್ಮ ಧರ್ಮದಲ್ಲಿ ಇಲ್ಲ. ಹಾಗಾಗಿ ಕನೇರಿ ಶ್ರೀಗಳಿಗೆ ನಾವು ಸ್ವಾಗತಿಸುತ್ತೇವೆ. ಆದರೆ ಇವತ್ತ ಒಂದು ಪ್ರಶ್ನೆ ಸಾರ್ವಜನಿಕರಲ್ಲಿ ಹುಡ್ತಾ ಇದೆ. ಈಗ ಸನಾತನ ಹಿಂದೂ ಧರ್ಮದ ಏಕೈಕ ರಕ್ಷಣೆಗಾಗಿ ನಾನೇ ಹಿಂದೂ ಹುಲಿ ಅಂತ ಮೆರೆಯುವ ಧರ್ಮ ಕಡ್ಲಿ ಇವತ್ತು ಕನೇರಿ ಶ್ರೀಗಳ 29ನೇ ತಾರೀಕಿಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ಸನಾತನ ಹಿಂದೂ ಧರ್ಮದ ಪ್ರಚಾರದ ಕಾರ್ಯಕ್ರಮದಲ್ಲಿ ಅವನ ಗೈರುಪಸ್ಥಿತಿ, ಅಂದ್ರೆ ಅವನ ಅಬ್ಸೆನ್ಸ್ ಏನು ಉತ್ತರ ಕೊಡ್ತದ? ಇವ ಸಾಬ್ರಿಗೆ ಕನ್ವರ್ಟ್ ಆಗಿದ್ದಾನೋ ಏನು ಅಲ್ಲಿ ಕನೇರಿ ಶ್ರೀಗಳು ಮಾಡ್ತಿರೋದು ಸನಾತನ ಧರ್ಮದ ಕಾರ್ಯಕ್ರಮ ಅಲ್ಲ ಏನೋ? ಯಾಕೆ ಅಂತಂದ್ರೆ ಸನಾತನ ಹಿಂದೂ ಧರ್ಮದ ಅಪ್ಪಟ್ಟ ಸೇನಾಪತಿ ಯುದ್ಧದೊಳಗೆ ಗೈರು ಹಾಜರಿದ್ದ ಅಂದ್ರೆ ಸಾರ್ವಜನಿಕರಿಗೆ ಕ್ವಶನ್ ಮೂಡ್ತಾ ಇದೆ. ನಾನೊಬ್ಬ ಸಾರ್ವಜನಿಕ ಹಿತಚಿಂತಕನಾಗಿ ಕೇಳ್ತಾ ಇದ್ದೀನಿ. ನಾನು ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನುವಂಥದ್ದು ನನ್ನ ಭಾವನೆ ಇಲ್ಲ. ಸನಾತನ ಹಿಂದೂ ಧರ್ಮ ಆದಿ ಪುರಾತನ ಕಾಲದ ಧರ್ಮ, ಆ ಧರ್ಮಕ್ಕೆ ಗೌರವಿಸುವುದು ನಮ್ಮ ಧರ್ಮದ ಕೆಲಸ, ನಂದು ಕೆಲಸ. ಹಾಗಾಗಿ ಕನೇರಿ ಶ್ರೀಗಳು ಯಾವುದೇ ಉದ್ದೇಶಕ್ಕಾಗಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಮತ್ತು ಇವನಿಗೆ ಕರೆದಿಲ್ಲ ಅಂತಂದ್ರೆ ಇವ ಸನಾತನಿ ಅದಾನೋ ಇಲ್ಲೋ, ಇದು ನನ್ನ ಪ್ರಶ್ನೆ. Yatnal ಬಸನಗೌಡಗ ನೇರ ಸನಾತನ ಇವ ಅದಾನಂತಂದ್ರೆ 29ಕ್ಕೆ ಅವ ಅಲ್ಲೇ ಹಾಜರಿರ್ಬೇಕು, ಇಲ್ಲ ದಮ್ ಇಲ್ಲ ಅಂತೇಳಿ ಸ್ಪಷ್ಟನೆ ಕೊಡಬೇಕು. ದಮ್ ಇಲ್ಲ, ನಾನು ಪಕ್ಕಾ ಸನಾತನಿನೂ ಅಲ್ಲ, ನಾನು ಪಕ್ಕಾ ಸಾಬ್ರು ಅಲ್ಲ. ಜುಮಾ ಮಸೂತಿ ಒಳಗೆ ನಮಾಜ್ ಬಿದ್ದಾಗ ಸಾಬ್ರಾಗಿದ್ದಾನೆ. ಈಗ 29ಕ್ಕೆ ಪ್ರತಿಷ್ಠಿತ ಸ್ವಾಮೀಜಿಯವರು ಕನೇರಿ ಶ್ರೀಗಳು ಅಂದ್ರೆ ಅವ್ರಿಗೆ ಅವ್ರ ಬಗ್ಗೆ ನಮ್ಮ ಅಪಾರ ಗೌರವ ಇದೆ. ಕನೇರಿ ಶ್ರೀಗಳ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಯಾಕಂದ್ರೆ is a man of tongue, man of knowledge, ಭಂಡಾರಿದೆ, ಅವರು ಜ್ಞಾನದ ಭಂಡಾರಿದೆ. ಮತ್ತು ಈ ನಾಲಾಯಕಿಗೆ ಅವರು ಹೊರಗೆ ಹಾಕ್ಯಾರ ಅಂತಂದ್ರೆ ಇವ ಸನಾತನ ಅಲ್ಲ. ಇದು ಒಂದು. ಆಮೇಲೆ ಅವನ ಜೊತೆಗೆ ಇದ್ದ ಈ ರಾಷ್ಟ್ರಭಕ್ತ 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 ಅಂತ ಬಿಜಾಪುರ್ನ್ಯಾಗ ಚಂತನ ಕೂಗ್ತಿದ್ವು ಒಬ್ಬ ಕೋಗಿಲೆ, ಧರ್ಮಕಡ್ಲಿಯ ಕೋಗಿಲೆ ಚಂತನ ಕೂಗ್ತಿತ್ತು. ಸನಾತನ ಧರ್ಮದ ಹಿಂದೂ ಧರ್ಮದ ರಕ್ಷಣೆಗಾಗಿ ನಮ್ಮ ಹಿಂದೂ ಹುಲಿ, ಹಿಂದೂ ಹೃದಯ ಸಾಮ್ರಾಟ ಮೋದಿಜಿಗೆ ಪತ್ರ ಬರ್ದಾರ, ಅಮಿತ್ ಶಾಜಿಗೆ ಪತ್ರ ಬರ್ದಾರ, ಪತ್ರದಲ್ಲಿ ಸಾಬ್ರನ್ನು ದೇಶ ಬಿಟ್ಟು ಹೋಗಂತ ಹೇಳ್ತಾ ಇದ್ದಾರ ಅಂತ ಕೂಗು ಕೂಗಿ ಕೋಗಿಲೆ ಇವತ್ತು ಅದೇ ಅಪ್ಪಟ್ಟ ಹಿಂದೂ ಹೃದಯ ಸಾಮ್ರಾಟದ ವಿರುದ್ಧ ಸಮರ ಸಾರ್ತಾ ಇದ್ದಾರೆ Raghu Annigeri. Raghu Annigeri ಇವತ್ತು ರಾಘು ಅಣ್ಣಿಗೇರಿಗೆ ಮತ್ತು ಬಶೀರ್ ಅಹ್ಮದ್ ಉರ್ಫ್ ಬಸನಗೌಡ, ರೆಹಮಾನ್ ಸಾಬ್ ಉರ್ಫ್ ರಾಮನಗೌಡ ಧರ್ಮಕಡ್ಲಿಗೆ ಈ ಸಂಬಂಧ ಈ ಥರ ಇತ್ತು ಅಂತಂದ್ರೆ ಅದರದ್ದು ನಾನು ವ್ಯಾಖ್ಯಾನ ಮಾಡಲಿಕ್ಕೆ I have no words to speak. There is a some internal ಆಧ್ಯಾತ್ಮಿಕ ಸಂಬಂಧಗಳು. ಅದೊಂದು ಆಧ್ಯಾತ್ಮಿಕ ಸಂಬಂಧ, ಅದು ಸಾರ್ವಜನಿಕ ವಲಯದಲ್ಲಿ ಪ್ರಕಟ ಮಾಡುವಂಥದ್ದು ಇರಲ್ಲ, ಅದು ಅವರಿಗೆ ಕೇಳಬೇಕಾಗ್ತದೆ ಇಂಟರ್ನಲ್ ಸಂಬಂಧ ಏನದ ಅವನ್ನ. ಹಂಗಾಗಿ ಮತ್ತೆ ಇವತ್ತು ಅವ್ರವರು ಸಮರ ಸಾರ್ತಾ ಇದಾರೆ ಅಂದ್ರೆ ಒಂದು ರಾಘು ಅಣ್ಣಿಗೇರಿ ರಾಷ್ಟ್ರದ್ರೋಹಿ ಆಗ್ಬೇಕು. ಈ ಮಾಧ್ಯಮದ ಮುಖಾಂತರ ರಾಘು ಅಣ್ಣಿಗೇರಿಗೆ ನೇರ್ ಸವಾಲು ಎಸೆಯುತ್ತಾ ಇದ್ದೀನಿ, ಧರ್ಮ ಕಡ್ಲಿಗೂ ನೇರ್ ಸವಾಲು ಎಸೆಯುತ್ತಾ ಇದ್ದೀನಿ. ನಿಮ್ಮಿಬ್ರು ಒಳಗ ಒಬ್ರು ರಾಷ್ಟ್ರಭಕ್ತ ಯಾರದಾರ ಅನ್ನೋದು ನೀವು ಸಾರ್ವಜನಿಕವಾಗಿ ಬಹಿರಂಗ ಮಾಡ್ಬೇಕು. ನೀ ರಾಷ್ಟ್ರಭಕ್ತಿ ಇದ್ದಿ ಅಂತಂದ್ರೆ ಇವ ರಾಷ್ಟ್ರದ್ರೋಹಿ ಯಾರು? ಧರ್ಮ ಕಡ್ಲಿ. ಮತ್ತ ಧರ್ಮ ಕಡ್ಲಿ ರಾಷ್ಟ್ರಭಕ್ತಿ ಸನಾತನ ಹಿಂದೂ ಧರ್ಮದ ಏಕೈಕ ರಕ್ಷಣೆಗಾಗಿ ಹಿಂದೂ ಹುಲಿ ಅಂತಂದ್ರೆ ನೀನು ಇಷ್ಟು ದಿವಸ ಮಾಡಿದ್ದು ರಾಷ್ಟ್ರದ್ರೋಹ ಕೆಲಸ ಅಂದ. ಇಬ್ರು ಒಳಗೆ ಒಬ್ರು ನೀವು ಕ್ಲಾರಿಫೈ ಮಾಡಬೇಕು ಮಾಧ್ಯಮದ ಮುಖಾಂತರ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. Let me complete.
ಬಿಡ್ಬೇಕು, ಅವ್ರಿಗೆ ಬಿಟ್ಟದ್ದು.
Hindu ಧರ್ಮ ಇಲ್ಲ ಅಂತೇಳಿ ನರೇಂದ್ರ ಮೋದಿಜಿಯವರೆಲ್ಲ ಸನಾತನ ಧರ್ಮ, ಹಿಂದೂ ಧರ್ಮ ಅಲ್ಲ. ಹಿಂದೂ ಈಸ್
ಅಲ್ಲ, ನೀವ್ ಯಾಕೆ ಅದಕ್ಕೆ ಹಸ್ತಕ್ಷೇಪ ಮಾಡ್ತಾ ಇದ್ದೀರಿ ಅಂತ?
ನಾವೆಲ್ಲ ಮಾಡಿ
ಅವರು ಯಾರನ್ನ ಕರಿಬೇಕು, ಯಾರನ್ನ ಬಿಡ್ಬೇಕು ಅವ್ರಿಗೆ ಬಿಟ್ಟು ವಿಚಾರ.
ನಾವು ಸ್ವಾಗತ ಮಾಡಿದ್ರೆ ಹಸ್ತಕ್ಷೇಪ ಮಾಡಿಲ್ಲ. ಇವನ್ ಇಲ್ಲ ಅನ್ನುವಂಥದ್ದು ಇವನು ಹೇಳ್ಕೊಟ್ಟಾನ ಅಂತ ಹೇಳಿ ನಾವು ಹೇಳಕತ್ತೀವಿ. ನಾವು ಹಸ್ತಕ್ಷೇಪನೂ ಇಲ್ಲ, ನಮ್ಗ ಅದ್ರ ಮೇಲೆ ಟಿಪ್ಪಣಿನೂ ಇಲ್ಲ. ಈ ನನ್ನ ಮಗ ಊರ್ ತುಂಬಾ ಹರಾಡ್ಕೊ ತಿರ್ಗಾಡ್ತಾನಲ್ಲ, ಬೀದರ್ಲಿಂದ ಬಸವ ಕಲ್ಯಾಣಲಿಂದ ಎಲ್ಲವ್ರಿಗೆ ಚಾಮರಾಜನಗರ, ಯಾವುದು ಈ ಕಡೆಯಿಂದ ಆ ಕಡೆಯಿಂದ ಹೇಳ್ತಾನ, ಸನಾತನದ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನೇ ಹಿಂದೂ ಹುಲಿ ಅಂತೇಳಿ. ಅಲ್ಲೋ ನನ್ನ ಮಗನೇ, ನಿನ್ನ ಸ್ವಂತ ಊರಾಗ ಸನಾತನದ ಶ್ರೀಗಳು ಬಂದಾರ ಸನಾತನ ಧರ್ಮದ ಪ್ರಚಾರಕ್ಕಾಗಿ, ನಿನ್ನನ್ನು ಹೊರಗಿಟ್ಟಾರಂತಂದ್ರ ನೀ ಹಿಂದೂನೇ ಅಲ್ಲ ಅಂತೇಳಿ ಅವ್ರು ಇಂಡೈರೆಕ್ಟ್ ಮೆಸೇಜ್ ಕೊಟ್ಟಾರ. ಅಥವಾ ನಿನ್ನ ಮುಖ ಇಲ್ಲ ಬಬಲೇಶ್ವರ ಹೋಗಾಕ ಐತಂದ್ರೆ ಗಂಡ ಸಿತ್ತಂದ್ರೆ ಹೋಗ್ ಮಗನೇ, ಕರೀಲಿ ಕರೀಲಾರ್ದಿರ್ಲಿ, ಧರ್ಮದ ಕಾರ್ಯಕ್ರಮದ ಆಹ್ವಾನ ಬೇಕಾಗಿಲ್ಲ ಅದಕ್ಕೆ. ಯಾಕ್ರಿ ಭಂಡಾರಿ ಸರ, ಧರ್ಮದ ಪ್ರಾರ್ಥನೆಗೆ ಆಹ್ವಾನ ಬೇಕಾಗಿತ್ತದ?
ಅದು ಯಾರು ಕಾನ್ಸ್ಟಿಟ್ಯೂನ್ಸಿ?
ಯಾರ್ದೇ ಕಾನ್ಸ್ಟಿಟ್ಯೂನ್ಸಿ ಯಾರು ಇರಲಾಕ್ರಿ ಮುಕ್ಳ್ಯಾಗ ಅದೇ ಅಲ್ಲೇ ಬಂದದ ಪ್ರಶ್ನೆ.
ಬಸವೇಶ್ವರ ಕಾನ್ಸ್ಟಿಟ್ಯೂನ್ಸಿ ಯಾರು?
ನಿನ್ನ ದಮ್ಮಿದ್ರ ಮಗನೇ ವೇದಿಕೆ ಶೇರ್ ಮಾಡ, ಹೌದಂತೀನಿ, ನಿನಗೆ ಅನ್ವಯ ಆಗ್ತೀನಿ ನಾನೇ.
ಸರ, ಬಸವನಗೌಡರು ಮುಸಲ್ಮಾನ ಇದ್ರ ಖಾದ್ರಿ ಸರ, ಬಸವನಗೌಡರು.
ಮಕ್ಕ ಅಂಡ್ ಮುನಾಫಿಕಿನೇ ಮಕ್ಕ ಅಂತಾರ ಅವ್ರಿಗೆ. ನಮ್ಮವ್ರೇನ್ ಕೂಡ್ಯಾರಲ್ಲ ಬಸನಗೌಡ್ರ ಜೊತೆಗೆ. ಮುನಾಫಿಕಿನೇ ಮಕ್ಕ ಅಂತಂದ್ರೆ ಪ್ರಾಫೆಟ್ ಮೊಹಮ್ಮದ್ ಸಲ್ಲಾ ವಸಲ್ಲಂ ಕಾಲದಾಗ ಹುಜೂರ್ ಸಲ್ಲಾ ವಸಲ್ಲಂ ಅನ್ನು ಪ್ರವಾದಿ ಅಂತ ಒಪ್ಕೋತಿದ್ರು. ಎಲ್ಲೇ ಎಕ್ಸ್ಟರ್ನಲಿ, ಸಾರ್ವಜನಿಕವಾಗಿ ಇವರು ಪ್ರವಾದಿ ಅದಾರಿ ಅಂತ ಹೇಳ್ತಿದ್ರು. ಒಳಗಿಂದ ಒಳಗೇನಂತಿದ್ರು ಅವರಿಗೆ, ಇವ್ರು ಪ್ರವಾದಿ ಇಲ್ಲ ಅಂತೇಳಿ ಅವರಿಗೆ ಮುನಾಫಿಕ್ ಅಂತಾರ. ಒಬ್ಬ ಮುನಾಫಿಕ್ ಅದಾನ ಬಸನಗೌಡ್ರ ಜೊತೆಗೆ, ಇನ್ನೊಬ್ಬ ಮುಷರಿಕಿನೇ ಮಕ್ಕ ಅದಾರ.
ಈಗ ನೀವು ಅನ್ನೋದೇನು ಸರ, ಈಗ ನೀವು ಅನ್ನೋದೇನು, ಬಸನಗೌಡರು ಇದಕ್ಕೆ ಬಬಲೇಶ್ವರಕ್ಕೆ ಹೋದ್ರ ಹಿಂದೂ.
ಓ, ಏನ್ ಮಾತಾಡ್ತೀರಿ, ನನ್ನ ಮ್ಯಾಗ ಯಾಕೆ ಹಾಕ್ತೀರಿ?
ಈಗ ಪತ್ರಿಕಾಗೋಷ್ಠಿ ನೀವೇ ಹೇಳಿದ್ದು, ಪತ್ರಿಕಾಗೋಷ್ಠಿ ಒಳಗೆ ನೀವೇ ಹೇಳಿದ್ದು.
ಕನೇರಿ ಶ್ರೀಗಳು ಇಸ್ತೆಮಾಕ್ ಬಂದಾರ? ಇಲ್ಲ ಇಲ್ಲ, ಕನೇರಿ ಶ್ರೀಗಳು ಬಂದಿರೋದು, ಬರ್ತಾ ಇರೋದು 29ನೇ ತಾರೀಕಿಗೆ. ಕನೇರಿ ಶ್ರೀಗಳು ಇಸ್ಲಾಮಿ ಜಮಾತದ ಇಸ್ತೆಮಾ ಮಾಡ್ಲಿಕ್ಕೆ ಬರ್ತಾ ಇದ್ದಾರ? ಅವರು ಧರ್ಮ, ಸನಾತನ ಧರ್ಮದ ಪ್ರಚಾರಕ್ಕಾಗಿ ಬರ್ತಾ ಇದಾರಲ್ಲ. ಭಗವಾನ್ ಶ್ರೀರಾಮ, ಶ್ರೀಕೃಷ್ಣ ಇವ್ರ ಬಗ್ಗೆ, ಹಿಂದೂ ಸನಾತನ ಧರ್ಮದ ಬಗ್ಗೆ ಅವರು ಬೋಧನೆ ಕೊಡ್ಲಿಕ್ಕೆ ಬರ್ತಾ ಇದಾರೆ ಇಲ್ರಿ? ಇದನ್ನ ಒಪ್ತಿರೋ ಇಲ್ಲೋ? ಇವನು ಏನ್ ಹೇಳ್ತಾನ, ನಾನು ಹಿಂದೂ ಧರ್ಮದ ಏಕೈಕ ಸನಾತನಿ ಮತ್ತು ರಕ್ಷಕ, ಉಳ್ಕಾದೆಲ್ಲ ಪೇಡ್ ಗಿರೇಕಿ ಅಂತಾರ. ಪೇಡ್ ಗಿರೇಕಿನೇ ಅಂದಾನಿಲ್ರಿ ಇವರು ಮಾಧ್ಯಮದವ್ರು. ನೀವೇ ಕೇಳಾಕತ್ರಿ ಪ್ರಶ್ನೆ ಭಾಳ ನನಗೆ. ಯೂಸುಫ್, ನೀವೇ ಕೇಳಿದ್ರ ಪೇಡ್ ಗಿರೇಕಿ ಶ್ರೀಗಳಿಗೆ ಅಂದಿಲ್ಲ ಬಸನಗೌಡ್ರು, ಪಕ್ಕದವ್ರಿಗೆ ಅಂದಾರಂತ ಹೇಳಿರ್ಲ. ಈಗ ಪೇಡ್ ಗಿರೇಕಿ ಯಾರು?
ಅಲ್ಲ, ಅವ್ರ
ಇವನ್ ಪೇಡ್ ಗಿರೇಕಿ ಅದಾನೋ ಏನ್ ಅವ್ರ ಪೇಡ್ ಗಿರೇಕಿ ಅದಾರ?
ಒಟ್ಟಿನೊಳಗೆ
ಇವ ಯಾರ್ದು ಪೇಮೆಂಟ್ ತಗೊಂಡು ಅಲ್ಲಿ ಹೋಗ್ತಾ ಇಲ್ಲ, ಅದು ಪ್ರಶ್ನೆ ಹುಟ್ಟದೀಗ. ಬಬಲೇಶ್ವರ ಮತಕ್ಷೇತ್ರಕ್ಕೆ ಇವ ಯಾರ್ದು ಪೇಮೆಂಟ್ ತಗೊಂಡು ಅಬ್ಸೆಂಟ್ ಆಗ್ತಾ ಇದ್ದಾನೆ?
ಅವ್ರ ಅಲ್ಲಲ್ಲ, ಅದು
ಅವರ ವೈಚಾರಿಕ ಭಿನ್ನಾಭಿಪ್ರಾಯಗಳನ್ನ ನೀವು ಈಗ ಯುಟಿಲೈಸ್ ಮಾಡ್ಕೊಳತ್ತೀರಿ.
ಯಾರ್ದ? ಯಾವುದು?
ಈ ಕನೇರಿ ಸ್ವಾಮಿಗಳದ್ದು, Yatnal ಅವರದ್ದು ವೈಚಾರಿಕ ಭಿನ್ನಾಭಿಪ್ರಾಯಗಳಿದಾವೆ.
What is the meaning of politics? What is the meaning of politics? Strategy failure ಯಾರಾಗಿರ್ತಾರ ಅವ್ರು ವಿಪಕ್ಷನಾಗ ಕೂತಿರ್ತಾರ. ಸ್ಟ್ರಾಟಜಿ ಯಾರ್ದು ಸಕ್ಸಸ್ ಆಗಿರ್ತಾರ ಅವ್ರು ರೂಲಿಂಗ್ ಮಾಡ್ತಿರ್ತಾರ. ಸಿಂಪಲ್ ಲಾಜಿಕ್ ಅದ. ಕ್ಯಾಲ್ಕುಲೇಷನ್ 1 + 1 11 ಹಾಕದ, 1 + 1 2.
ಈಗ ವಕೀಲ್ರೆ, ಈಗ ಅದು ಬಿಡ್ರಿ. ಈಗ ಕಾನೂನು ಹೊಸ ಮಸೂದೆಯನ್ನ ತಂದಾರ, ಅವಹೇಳನಕಾರಿ ಮಾತಾಡೋದು.
ಯಾವುದು? ಹೌದು,
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಾಡ್ತಾ ಇದ್ರಿ. ಈಗ 4 ಸಲ ಮಾಡಿದ್ರಿ, 5 ಸಲ ಮಾಡಿದ್ರಿ.
ನನಗೇನು ಅನ್ಸಲ್ಲ ಅನ್ವಯ ಹೇಟ್ ಸ್ಪೀಚ್ ಯಾರಿಗೆ? If the ಸ್ಟೇಟ್
hate speech ಅಲ್ಲ ಅದು, ಇದು ಹೇಟ್ ಸ್ಪೀಚ್ ಅಲ್ರಿ ನೀವು ಮಾತಾಡಿದ್ವಿ.
ನಾ ಹೇಳಿದೆ ಫಿಲ್ದಿ ಲ್ಯಾಂಗ್ವೇಜ್ ಅಂತಾರ ನೋಡ್ರಿ.
ಎಮ್ನ್ಯಾಗ ಡಮ್ ಇಲ್ಲ ಅಂದ್ರಿ.
ಫಿಲ್ದಿ ಲ್ಯಾಂಗ್ವೇಜ್ ಬೇರೆ, ಫಿಲ್ದಿ ಲ್ಯಾಂಗ್ವೇಜ್ ಬೇರೆ, ಹೇಟ್ ಸ್ಪೀಚ್ ಬೇರೆ.
ನಾವ್ ಇಂಥದ್ ಕೇಳ್ಬೇಕು ನಮ್ದು ಎಂತದ್.
ಅವಾಚ್ಯ ಪದಗಳ ಬಳಕೆ ಮಾಡ್ತಾ ಇದ್ದೀರಿ, ಉದ್ದೇಶಪೂರ್ವಕವಾಗಿ ಅವಹೇಳನ ಮಾಡ್ತಾ ಇದ್ದೀರಿ, ಈ ಹೆಸರನ್ನ ಬದಲಾಯಿಸಿ ಮಾತಾಡ್ತಾ ಇದ್ದೀರಿ.
ಸರ್,
ಇನ್ನೂ ಏನ್ ಬೇಕಾದಕ್ಕೆ ಸಾಕ್ಷಿ?
ನಾನು ಅದಕ್ಕೆ ಉತ್ತರ ಒಂದು ಕೊಟ್ಟು ಮುಕ್ತಾಯಗೊಳಿಸ್ತೀನಿ. ಹೇಟ್ ಸ್ಪೀಚ್ ಅಂತಂದ್ರೆ the statement which is given by someone against some other religion or society or their feelings, if hurts then offence attracts. ಧರ್ಮ ಕಡಲಿ ಸಮಾಜ ಅಲ್ಲ, ಧರ್ಮ ಕಡ್ಲಿ ವ್ಯಕ್ತಿ, ವ್ಯಕ್ತಿ ಬೇರೆ, ಸಮಾಜ ಬೇರೆ.
ಅಲ್ಲ, ಹೆಸರಿನ ಅವಹೇಳನ ಕೂಡ ಐತ್ರಿ ಆ ಕಾಯ್ದೆ ಒಳಗ.
ಸನಾತನ ಧರ್ಮದವರಿಗೆ
ಯಾವುದು ಅಲ್ರಿ, ನಾನು ಹೇಳಿನಿ, ಅವ್ರು ಒಪ್ಕೊಂಡಾರೆ. ಏನ್ ನೀವು ಅವ್ರು ಒಪ್ಕೊಂಡಾರ, ಅವ್ರ ಪೂರ್ವಜರು ಧರ್ಮ ಕಡ್ಲಿ ಅವ್ರು ಇದ್ರು, ಧರ್ಮ ಕಡ್ಲಿ ಹಂಚ್ತಿದ್ರು, ಅವ್ರು ಒಪ್ಕೊಂಡಾರ. It is the proved admitted fact need not necessary to be proved. Evidence act ಪ್ರಕಾರ admitted fact need not necessary to be proved. ಯಾಕಂದ್ರೆ ಅವರು ನಾನು ಧರ್ಮ ಕಡ್ಲಿ ನಮ್ಮ ಪೂರ್ವಜರು ಅದಾರ ಅಂತ ಒಪ್ಕೊಂಡಾರ.